ನಮಸ್ತೆ ಎಲ್ಲರಿಗೂ, ಲಕ್ಕಿ ಲೈಫ್ ಟಿಪ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇಂದು ಶುಭ ಶುಕ್ರವಾರ. ನಿಮ್ಮ ಜಯ ಸಿದ್ಧಿಯಾಗುವ, ನಿಮ್ಮ ಇಷ್ಟಾರ್ಥಗಳು ಸಿದ್ಧಿಯಾಗುವ ಈ ಶುಭ ಶುಕ್ರವಾರ ಈ ಕುಂಭರಾಶಿಯವರಿಗೆ ಅಕ್ಟೋಬರ್ ತಿಂಗಳಲ್ಲಿ ಹೇಗಿದೆ ಈ ರಾಶಿ ಭವಿಷ್ಯ ಅನ್ನೋದು ನಾವು ನೋಡೋಣ. ಈ ಕುಂಭರಾಶಿಯವರ ಒದ್ದಾಟ, ತೊಂದರೆ, ತಾಪತ್ರೆಗಳು ಯಾಕೆ ಅಂದರೆ ಮೊನ್ನೆ ಅಷ್ಟೇ ಗ್ರಹಣ ನಿಮಗೆ ಆಗಿದೆ. ಅಂದರೆ ಹುಣ್ಣಿಮೆಯ ದಿವಸ ಗ್ರಹಣ ಗೋಚರವಾಗಿತ್ತು. ಹಾಗಾಗಿ ಈ ಹುಣ್ಣಿಮೆಯ ದಿವಸ ಗ್ರಹಣ ನಿಮ್ಮ ಈ ಶತಾಭಿಷ ನಕ್ಷತ್ರಕ್ಕೂ ಕೂಡ ಆಗಿದೆ. ಹಾಗೆ ಧನಿಷ್ಠ ನಕ್ಷತ್ರ 3 4ನೇ ಪಾದ, ಈ ಶತಾಭಿಷ ನಕ್ಷತ್ರ 1 2 3 4ನೇ ಪಾದ, ಪೂರ್ವಭಾದ್ರ ನಕ್ಷತ್ರ 1 2 3ನೇ ಪಾದ. ಹಾಗಾಗಿ ನೀವು ಈ ವಿಡಿಯೋನ ಫಸ್ಟಿಂದ ಹಿಡಿದು ಕೊನೆ ತನಕ ಸ್ಕಿಪ್ ಮಾಡ್ದಲೇ ನೋಡಿದ್ರೆ ತುಂಬಾ ಉಪಯುಕ್ತವಾದ ಮಾಹಿತಿ ನಿಮಗೂ ಕೂಡ ಲಭಿಸುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪುಟ್ಟದೊಂದು ಲೈಕ್ ಕೊಡೋದನ್ನ ಮರಿಬೇಡಿ. ನಿಮ್ಮ ಫ್ರೆಂಡ್ಸ್ಗಳಿಗೆ ಅಂದರೆ ಕುಂಭರಾಶಿಯವರು ಯಾರೆಲ್ಲ ಇದ್ದಾರೆ, ನಿಮ್ಗೆ ಯಾರೆಲ್ಲ ಗೊತ್ತು ಅವರಿಗೆಲ್ಲ ಹೆಚ್ಚು ಹೆಚ್ಚಾಗಿ ಈ ವಿಡಿಯೋವನ್ನು ಶೇರ್ ಮಾಡಿ. ಓಂ ಶನೇಶ್ವರಾಯ ನಮಃ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟನ್ನು ಹಾಕಿ. ಇಲ್ಲ ಅಂದರೆ ನಿಮ್ಮ ಮನೆ ದೇವರು, ನಿಮ್ಮ ಕುಲ ದೇವರ ಹೆಸರನ್ನು ತಪ್ಪದೆ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಅಂದರೆ ನೀವು ಏನಪ್ಪ ಅಂದರೆ ಈ ಗ್ರಹಗತಿ ಈ ರಾಶಿಯಲ್ಲಿ ರಾಹು ಎರಡನೇ ರಾಶಿಯಲ್ಲಿ ನಿಮಗೆ ಶನಿ ಅಂದರೆ ಗೊತ್ತಿದೆ ಅಲ್ವಾ, ಸಾಡೆ ಸಾತಿ ನಡೀತಾ ಇದೆ. ಹಾಗಾಗಿ ಇಷ್ಟು ದಿವಸ ಗುರುವು ಕೂಡ ಪಂಚಮ ರಾಶಿಯಲ್ಲಿ ಇದ್ದ. ಅವನು ಬೇರೆ ಅಂದರೆ ಈ ಷಷ್ಠ ರಾಶಿಗೆ 18ನೇ ತಾರೀಕಿನ ಮೇಲೆ ಗುರುವು ಕೂಡ ಪರಿವರ್ತನೆ ಆಗ್ತಾ ಇದ್ದಾನೆ. ಈ ಸಪ್ತಮ ರಾಶಿಯಲ್ಲಿ ಕೇತು, ಅಷ್ಟಮ ರಾಶಿಯಲ್ಲಿ ಶುಕ್ರ, ಮತ್ತು ನವಮ ರಾಶಿಯಲ್ಲಿ ರವಿ, ಬುಧ ಮತ್ತು ಕುಜ ಕೂಡ ಈ ರಾಶಿಯಲ್ಲಿ ಇದ್ದಾರೆ. ಹಾಗಾಗಿ ಈ ರವಿ ಬಹಳ ಒಳ್ಳೆಯ ರೀತಿಯಾದಂತಹ ಒಂದು ಫಲಗಳನ್ನು ಕೊಡುತ್ತಾನೆ ನಿಮಗೆ. ಇನ್ನು ರಾಶ್ಯಾಧಿಪತಿಯಾದಂತಹ ರಾಹು ಇದ್ದಾನೆ. ಆದರೆ ಗುರು ಬಲವಂತನಾಗಿದ್ದ. ಆದರೆ ಇಲ್ಲಿ ಗುರು ಕೂಡ ಸ್ವಲ್ಪ ಬಲಹೀನ ಆಗ್ತಾ ಇದ್ದಾನೆ. ಹಾಗಾಗಿ ಅಂದರೆ ನಿಮಗೆ ಕೊಡಬೇಕಾದವರು ಯಾರು? ನಿಮಗೆ ರವಿ ಮತ್ತು ಕುಜ ಬುಧನಿಂದ ಒಳ್ಳೆಯ ಚಿಂತೆ ಮಾಡಬೇಕು. 2ನೇ ತಾರೀಕು ಅಶ್ವೀಜ ಮಾಸ ನವರಾತ್ರಿಯ ವಿಜಯದಶಮಿ ಅಂದರೆ ಬಹಳ ಶುಭವಾದಂತಹ ದಿವಸ. ಹಾಗಾಗಿ ಈ ವಿಜಯದಶಮಿ ಇದೆ. ಏನಾದರೂ ಒಂದು ನೀವು ಒಂದು ಐಡಿಯಾ ಅನ್ನೋದು, ಒಂದು ಪ್ಲಾನ್ ಅನ್ನೋದು ಮಾಡಿಕೊಂಡ್ರೆ ನೀವು ಆ ಗುರಿ ಅನ್ನೋದು ತಲುಪ್ತೀರ. ಯಾಕೆಂದರೆ ಒಂದು ಒಳ್ಳೆ ಕೆಲಸ ಮಾಡಬೇಕು ಅಂತ ಒಂದು ಯೋಚನೆ ಎಲ್ಲರಿಗೂ ಇದ್ದೇ ಇರುತ್ತೆ ಅಲ್ವಾ. ಹಾಗಾಗಿ ಏನು ಮಾಡಬೇಕು ಅನ್ನೋದು ನೀವು ಸ್ವಲ್ಪ ತಲೆಗೆ ಹಾಕ್ಕೊಂಡು ಯೋಚಿಸಬೇಕು. ಈ ಭಗವಂತ ಅನ್ನೋದು ಅನುಗ್ರಹಿಸುತ್ತಾನೆ. ಅಂದರೆ 2ನೇ ತಾರೀಕಿಗೆ ಈ ವಿಜಯದಶಮಿ ಇರೋದ್ರಿಂದ ದೇವಸ್ಥಾನಕ್ಕೆ ಹೋಗಿ ದೇವತಾ ಆರಾಧನೆ ಮಾಡಿ ಈ ಪ್ರಾರ್ಥನೆ ಅನ್ನೋದು ಮಾಡೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ. 7ನೇ ತಾರೀಕು ಅಂದರೆ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡುವಂಥದ್ದು.
9ನೇ ತಾರೀಕಿಗೆ ಈ ಹಾಸನಾಂಬದ ದರ್ಶನ, ಹಾಗೆ 17ನೇ ತಾರೀಕಿಗೆ ಸರ್ವೇಶ ಏಕಾದಶಿ, ಈ 18ನೇ ತಾರೀಕಿಗೆ ವಿಶ್ವತ್ ಪುಣ್ಯಕಾಲ ಅಂದರೆ ಸಂಕ್ರಾಂತಿಯ ಈ ತುಲಾ ಸಂಕ್ರಾಂತಿಯು ಕೂಡ ಇದೆ. 19ನೇ ತಾರೀಕಿಗೆ ನೀರು ತುಂಬುವ ಹಬ್ಬ. 19ನೇ ತಾರೀಕಿಗೆ ಸಾಧ್ಯ ಆದರೆ ಮಟ್ಟಿಗೆ ಅಂದರೆ ದೀಪಾವಳಿಯ ಆಚರಣೆ ಎಲ್ಲ ನಾವು ಮಾಡಿಕೊಳ್ಬೇಕಾಗುತ್ತೆ. ಇದು ಈ ನಮ್ಮ ಈ ಸನಾತನವಾದಂತಹ ಧರ್ಮ ಅಲ್ವಾ, ಆಚರಣೆ. ಈ ಪೂಜೆ ಪುನಸ್ಕಾರಗಳನ್ನು ನಾವು ಯಾವುದೇ ಕಾರಣಕ್ಕೂ ಬಿಡಲೇಬಾರದು. ಮುಂದಿನ ಪೀಳಿಗೆಗೆ, ಮುಂದಿನ ವ್ಯಕ್ತಿಗಳಿಗೂ ಕೂಡ ಇದು ತಲುಪುವ ಹಾಗೆ ಪ್ರಯತ್ನ ಅನ್ನೋದು ಮಾಡಬೇಕು. ನಮ್ಮ ಕೈಲಿ ಆದಂಥದ್ದು ಹಾಗೆ ಈ ಋಷಿಮುನಿಗಳು ಕಣ್ಣು ಹಿಡಿದು ಇವತ್ತಿನ ದಿವಸ ಉಳಿಸಿದ್ದಾರೆ. ಅದನ್ನು ನಾವು ಬೆಳೆಯುವಂತಹ ಒಂದು ಪ್ರಯತ್ನ ಅನ್ನೋದು ಮಾಡಬೇಕಾಗುತ್ತೆ. ಕೈಯಲ್ಲಿ ಈ ಕಂಡು ಹಿಡಿಲಿಕ್ಕೆ ಏನು ಆಗುವುದಿಲ್ಲ, ಅಟ್ಲೀಸ್ಟ್ ನಾವು ಉಳಿಸುವಂಥದ್ದು ಮಾಡಬೇಕು ಅಲ್ವಾ. ಹಾಗಾಗಿ ನಾವು ಏನಪ್ಪ ಮಾಡಬೇಕು ಅಂತಂದರೆ ಒಂದು ಪ್ರಯತ್ನ ಅನ್ನೋದು ಮಾಡಬೇಕು. 20ನೇ ತಾರೀಕು ನರಕ ಚತುರ್ದಶಿ, ಈ ಕೇದಾರೇಶ್ವರ ವ್ರತ, ಧನಲಕ್ಷ್ಮಿ ಪೂಜೆ 20ನೇ ತಾರೀಕು ಮತ್ತು 21ಕ್ಕೆ ಈ ಬಲೇಂದ್ರ ಪೂಜೆ. 22ನೇ ತಾರೀಕಿನಿಂದ ನೋಡಿ ವಿಶೇಷವಾಗಿ ಈ ಪಾಡ್ಯ ಕೂಡ ಇದೆ. ದೀಪಾವಳಿ 22ನೇ ತಾರೀಕಿಗೆ ಅಂದರೆ ಬುಧವಾರ ಕೂಡ ಬಂದಿರೋದ್ರಿಂದ ಈ ಕಾರ್ತಿಕ ಮಾಸದ ಆರಂಭ. ಈ ಕಾರ್ತಿಕ ಮಾಸ ಅಂದರೆ ನಿಮಗೆಲ್ಲರಿಗೂ ಕೂಡ ಗೊತ್ತೇ ಇದೆ. ಈ ಸೋಮವಾರ ಶಿವನನ್ನು ವಿಷ್ಣುವನ್ನು ವಿಶೇಷವಾಗಿ ಪೂಜೆ ಪುನಸ್ಕಾರಗಳನ್ನು ಮಾಡುವಂಥದ್ದು, ಈ ಸೋಮವಾರದ ದಿನ ಈ ಶಿವನ ಪಠನೆಯನ್ನು ಮಾಡುವಂಥದ್ದು, ಶಿವನ ಸ್ತೋತ್ರಗಳನ್ನು ನಾವು ಹೇಳುವಂಥದ್ದು, ಮತ್ತು ಈ ಒಳ್ಳೆಯ ಯೋಗಗಳೆಲ್ಲ ಬರುತ್ತೆ ಈ ರೀತಿ ಮಾಡೋದ್ರಿಂದ ಅಲ್ವಾ. ಹಾಗೆ ಈ ನಕ್ಷತ್ರ ಪರಿಹಾರಗಳು ಗಮನಿಸಿ. ಮತ್ತು ನಾವು ಗೋಚಾರ ಫಲ, ನಿಮ್ಮ ಜಾತಕದ ಮೇಲೆ ದಶಾಭುಕ್ತಿಗಳ ಮೇಲೆ ಸ್ವಲ್ಪ ವ್ಯತ್ಯಾಸವೂ ಕೂಡ ಬರಬಹುದು. ಸಂಪೂರ್ಣವಾದಂತಹ ಒಂದು ತೀರ್ಮಾನ ಅಂತ ಹೇಳಕ್ಕಾಗಲ್ಲ. ಕುಂಭ ರಾಶಿಯವರಿಗೆ ಗಮನಿಸ್ತಾ ಇದ್ದೀವಿ, ಏನೇ ನೋಡಿದ್ರೂ ಕೂಡ ಏನೋ ಆಗುತ್ತೆ. ಅಷ್ಟೊತ್ತಿಗೆ ನೋಡಿ ಗುರು ಕೂಡ ಪಂಚಮದಲ್ಲಿದ್ದ. ಕೆಲವೊಂದು ಕೆಲಸ ಕಾರ್ಯಗಳು ಸಕ್ಸಸ್ಫುಲ್ ಆಗ್ತಾ ಇತ್ತು, ಆದರೂ ಕೂಡ ಕೆಲಸ ಕಾರ್ಯಗಳೆಲ್ಲ ಒಂದು ಹಂತಕ್ಕೆ ನಿಂತು ಹೋಗ್ತಾ ಇದೆ. ಹಣಕಾಸಿನ ವಿಷಯದಲ್ಲಿ ಸ್ವಲ್ಪ ಒದ್ದಾಟ, ಅದೆಲ್ಲಕ್ಕಿಂತ ಮನಸ್ಸಿಗೆ ಸಮಾಧಾನ ಅನ್ನೋದೇ ಇಲ್ಲ. ಯಾವುದೋ ಒಂದು ಚಿಂತೆ ಅನ್ನೋದು ನಿಮಗೆ ಕಾಡ್ತಾ ಇರುತ್ತೆ. ಮತ್ತು ಒಂದು ಕೆಲಸ ಮಾಡಬೇಕು ಅಂತ ಅಂದ್ರೂ ಒಂದು ಸಲ ಅಲ್ಲ, ನೀವು 10 ಸಲ ಯೋಚನೆ ಮಾಡಬೇಕಾಗುತ್ತೆ. ಒಂದು ಸಾಲ ತೀರಿಸಬೇಕು ಅಂತ ಅಂದ್ರೂ ಆ ಕೆಲಸಕ್ಕೆ ಪ್ರಯತ್ನ ಪಡಲೇಬೇಕು. ಭಗವಂತನು ಕಷ್ಟ ಅನ್ನೋದು ಕೊಡ್ತಾ ಇದ್ದಾನೆ, ನನಗೂ ಅರ್ಥ ಆಗುತ್ತೆ. ಯಾಕೆಂದರೆ ಕುಂಭರಾಶಿಯವರಿಗೆ ಸಾಡೆ ಸಾತಿ ನಡೀತಾ ಇದೆ. ಈ ಗುರು ಬಲ ಬೇರೆ ಹೋಯಿತು. ಏನಪ್ಪ ಈ ಶ್ರೇಷ್ಠ ರಾಶಿಯ ಗುರು ಹೀಗೆಲ್ಲ ಯೋಚನೆ ಮಾಡ್ತಾ ಹೋದರೆ ಈ ಭಾರಿ ದುಃಖ ಅನ್ನೋದು, ಚಿಂತೆಗಳು ಅನ್ನೋದು ಕಾಣಿಸುತ್ತೆ. ಆದರೂ ಕೂಡ ನಾವು ಇರುವಂತಹ ಒಂದು ಶುಭ ಫಲಗಳನ್ನೇ ನಾವು ಗಮನಿಸಿ ಹೇಳಬೇಕು.
ಅಂದರೆ ಕಷ್ಟ ನಷ್ಟಗಳನ್ನೇ ಹೇಳ್ತಾ ಇದ್ದರೆ ಕೈಯಲ್ಲಿ ಆಗಲ್ಲ ಅಂತ ಅಂದರೆ ಯಾವುದು ಕೂಡ ಆಗೋದೇ ಇಲ್ಲ. ಈ ಪ್ರಯತ್ನ ಅನ್ನೋದು ಮಾಡ್ತಾ ಇರಬೇಕು. ಶುಭ ಫಲಗಳು ಕೊಡುವಂತಹ ಗ್ರಹಗಳು ಗಮನಿಸೋಣ. ಒಂದನೆಯದಾಗಿ ನಾವು ಫಸ್ಟು ನೋಡೋದಾದರೆ ಈ ರಾಹು ಶುಭ ಫಲಗಳನ್ನು ಕೊಡ್ತಾನೆ. ರಾಶಿಯಲ್ಲಿರುವಂತಹವನು ಈ ಷಷ್ಟಮದಲ್ಲಿ ಇರುವಂತಹ ಒಂದು ರಾಹು ಯಾವಾಗಲೂ ಒಂದು ಒಳ್ಳೆಯ ಫಲ ಅನ್ನೋದು ಕೊಡ್ತಾನೆ. ಹಾಗಾಗಿ ಏನಿಲ್ಲ ಅಂದರೂ ತಕ್ಕ ಮಟ್ಟಿಗೆ ಹಣಕಾಸು ಅಂದರೆ ನಿಮಗೆ ತಕ್ಕ ಮಟ್ಟಿಗೆ ಈ ಹಣಕಾಸು ಅನ್ನೋದು ಬರ್ತಾ ಇರುತ್ತೆ. ರಾಹು ಹಣವನ್ನು ಕೊಡುವಂತಹ ಒಂದು ಗ್ರಹ. ಒಂದು ಸ್ವಲ್ಪ ಅಟ್ಲೀಸ್ಟ್ ನೀವು ನಾಳೆಗೆ EMI ಏನೋ ಒಂದು ಇನ್ನೊಬ್ಬರು ಸಣ್ಣ ಕೈ ಸಾಲ ಅನ್ನೋದು ಮಾಡ್ಕೊಂಡಿರ್ತೀರ, EMI ಅನ್ನೋದು ಕಟ್ಕೋಬೇಕಾಗುತ್ತೆ. ಅದನ್ನು ತೀರ್ಸೋಕ್ಕಾದರೂ ನಿಮಗೆ ಸ್ವಲ್ಪ ಹಣ ಬರ್ತಾ ಇರುತ್ತೆ. ಇಲ್ಲಾಂದರೆ ಬ್ಯಾಂಕ್ ಲೋನ್ ಕಟ್ಟಬೇಕು, ಈ ಚಿನ್ನ ತೊಗೊಂಡಿರ್ತೀರ, ಚಿನ್ನ ಇಟ್ಟಿರ್ತೀರ. ಹಾಗಾಗಿ ಹಣಕಾಸಿನ ಅನುಕೂಲತೆಗಳು ಅನ್ನೋದು ಆಗುವಂಥದ್ದು. ಈ ಅವಕಾಶಗಳು ಅನ್ನೋದು, ತೊಂದರೆ ತಾಪತ್ರೆಗಳು ಅನ್ನೋದು ಪರಿಹಾರ ಮಾಡಲಿಕ್ಕೆ ಅವರು ನಿಲ್ತಾರೆ. ಯಾರೋ ಒಂದು ಅರ್ಜೆಂಟಾಗಿ ನಿಮಗೆ ಕಷ್ಟ, ಕೆಲಸ, ತೊಂದರೆ ಆಗಿದೆ ಅನ್ನೋದು ಅಂದರೆ ಒಂದು ಫೋನ್ ಕಾಲಲ್ಲೋ ಏನೋ ಒಂದು ನಿಮ್ಮ ಆತ್ಮೀಯ ಸ್ನೇಹಿತರೋ ಯಾರೋ ಒಬ್ಬರು ಅಲ್ವಾ, ಹಾಗಾಗಿ ಅವರ ಕಡೆ ನೀವು ಹೋಗೋದು, ಸಹಾಯ ಮಾಡೋದು. ಈ ವರ್ಷಗಟ್ಟಲೆ ಕಾಪಾಡಿಕೊಂಡು ಒಂದು ದಿವಸ ಖರ್ಚು ಮಾಡಿ ಹಾಕ್ಬಿಡ್ತೀರಿ ಹಣವನ್ನೆಲ್ಲ ಅವರಿಗೋಸ್ಕರ. ವ್ಯವಸ್ಥೆ ಅನ್ನೋದು ಸರಿಯಾಗಿ ಇರಲ್ಲ. ಸ್ವಲ್ಪ ಇದನ್ನು ನೀವು ಆದಷ್ಟು ತಕ್ಕ ಮಟ್ಟಿಗೆ ಜಾಗೃತ ವಹಿಸಬೇಕು. ತಕ್ಕ ಮಟ್ಟಿಗೆ ಹಣಕಾಸನ್ನು ಯಾರಿಗೂ ಅಷ್ಟೇ ಸಹಾಯ ಅನ್ನೋದು ಮಾಡಬಾರ್ದು. ಅಂದರೆ ಮಾಡಬೇಕು, ಯಾರು ವಾಪಸ್ ತಿರುಗಿ ಕೊಡ್ತಾರೆ ಅನ್ನೋದು ನಿಮಗೆ ಗೊತ್ತಿರುತ್ತೋ ಅವ್ರಿಗೆ ಮಾತ್ರ ಮಾಡಿ. ರಾಹು ಏನು ಅಂದರೆ ನಿಮ್ಮ ಕೈ ಬಿಡ್ತಾ ಇಲ್ಲ, ಹಣಕಾಸು ತಕ್ಕ ಮಟ್ಟಿಗೆ ಕೊಡುತ್ತೆ. ಹಣಕಾಸಿನ ಸ್ವಲ್ಪ ಮಟ್ಟಿಗೆ ಈ ದೈವಾನುಗ್ರಹದಿಂದ ನಿಮಗೆ ಡೆವಲಪ್ಮೆಂಟ್ ಅನ್ನೋದು ಆಗ್ತಾ ಹೋಗುತ್ತೆ. ಅಂದರೆ ಇದರಿಂದ ಈ ಎರಡನೇ ರಾಶಿ ಅಂದರೆ ಶನಿ ಸ್ವಲ್ಪ ಮಾತಿನ ವಿಷಯದಲ್ಲಿ ಸ್ವಲ್ಪ ಜಾಗ್ರತೆ ಅನ್ನೋದು, ಏನೋ ಒಂದು ಹೇಳ್ಬಿಟ್ಟಿರ್ತೀರಿ, ಅದರಿಂದ ತುಂಬ ಯೋಚನೆ ಮಾಡ್ತೀರಾ, ತುಂಬ ತಲೆಗೆ ಹಾಕೋತೀರಾ, ಯಾರೋ ಒಬ್ಬರಿಗೆ ಕಮಿಟ್ಮೆಂಟ್ ಮಾಡಿಕೊಂಡು ಇರ್ತೀರಾ ಅಲ್ವಾ. ಹಾಗಾಗಿ ಹೊರಗಡೆ ಅದರಿಂದ ನೀವು ಬರಲೇಬೇಕು. ಯಾವುದೋ ಒಂದು ಈ ಕೋರ್ಟ್ ಅನ್ನೋದು, ಕಚೇರಿ ಅನ್ನೋದು, ನೀವು ಅದ್ರ ಬಗ್ಗೆ ಅನ್ನೋದು ಅಂದರೆ ಕೋರ್ಟ್ ಕಚೇರಿಗಳಲ್ಲಿ ಬಗೆಹರಿಸುವಂಥದ್ದು, ಅದು ಕೂಡ ನೀವು ಜಾಸ್ತಿ ತಲೆಗೆ ಹಾಕೊಳ್ಳಿಕ್ಕೆ ಹೋಗಬಾರ್ದು. ಮತ್ತು ಬಹಳ ಜಾಗೃತೆ ಅನ್ನೋದು ವಹಿಸಬೇಕು. ಕೊಟ್ಟ ಮಾತನ್ನು ಉಳಿಸಿಕೊಳ್ಬೇಕು, ಇಲ್ಲ ಅಂದರೆ ಈ ವಾಗದೋಷ ಅಂತ ಬರುತ್ತೆ ನಮ್ಮಲ್ಲಿ. ಹಾಗಾಗಿ ಏನೇ ಮಾತು ಕೊಡಿ, ಏನೇ ಪ್ರಯತ್ನಗಳನ್ನು ಮಾಡಿ ಉಳಿಸಿಕೊಳ್ಳುವಂತಹ ಒಂದು ಪ್ರಯತ್ನ ಮಾಡಿಷ್ಟೆ. ಅಂದರೆ ಗುರು ಷಷ್ಠಕ್ಕೆ ಹೋಗ್ತಾನೆ, ಹಾಗಾಗಿ ಸ್ವಲ್ಪ ಶತ್ರುಗಳೆಲ್ಲ ದೂರ ಆಗುವಂತಹ ಸಾಧ್ಯತೆಗಳು ಇದೆ. ಆದರೂ ನೀವು ಅನಿರೀಕ್ಷಿತವಾದಂತಹ ಜನರಿಂದ ನಿಮಗೆ ತೊಂದರೆ ಆಗುತ್ತೆ. ಹೀಗೆ ಆಗುತ್ತೆ ಅಂತ ಹೇಳಿ ಯಾರಿಗೂ ಗೊತ್ತಿರಲ್ಲ.
ಅಂದರೆ ಕರೆಂಟ್ ಹೋಗೋದು ಅಂತ ಹೇಳಿ ಏನೋ ಒಂದು ಇವತ್ತೇ ಕರೆಂಟ್ ಇದ್ದರೆ ಎಲ್ಲ ಕೆಲಸಗಳು ಮಾಡ್ಕೋಬಹುದಿತ್ತು ಅನ್ನೋದು ಏನೋ ಒಂದು ತೊಂದರೆಗಳು, ಇಂಥ ತೊಂದರೆ ಅಂಥ ತೊಂದರೆ ಅಂತ ನಮಗೆ ಹೇಳಲಿಕ್ಕೆ ಸಾಧ್ಯ ಆಗಲ್ಲ. ಆದಷ್ಟು ಎಚ್ಚರಿಕೆಯಿಂದ ಜಾಗ್ರತೆಯಿಂದ ಇದ್ದು ನೀವು ಈ ಸೋಮಾರಿತನ, ಆಲಸ್ಯ ಅನ್ನೋದು ಬಿಡಬೇಕು. ಈ ತಿಂಗಳಲ್ಲಿ ಪ್ರಯತ್ನ ಮಾಡಬೇಕು. ಈಶ್ವರನ ಇಚ್ಛೆ ಏನು ನಡಿಬೇಕೋ ಅದೇ ನಡೆಯುತ್ತೆ. ಮನುಷ್ಯ ಪ್ರಯತ್ನವನ್ನು ಯಾವತ್ತೂ ಬಿಡಬಾರ್ದು. ಒಳ್ಳೆಯ ರೀತಿಯಾದಂತಹ ಒಂದು ಫಲಗಳನ್ನು, ಪರಿಹಾರಗಳನ್ನು ಹೇಳುವಂತಹ ಒಂದು ಪ್ರಯತ್ನ ಮಾಡಲೇಬೇಕು. ಸಪ್ತಮದ ಕೇತು ವಿಶೇಷವಾಗಿ ತಂದೆ ತಾಯಿಯವರ ಆಶೀರ್ವಾದ ಈ ತಿಂಗಳಲ್ಲಿ ನಿಮಗೆ ಸಿಗುತ್ತೆ. ಹಿರಿಯರ ಒಂದು ಆಶೀರ್ವಾದ, ಗುರುಗಳ ಆಶೀರ್ವಾದ ಈ ತಿಂಗಳಲ್ಲಿ ನಿಮಗೆ ಒಳ್ಳೆಯ ರೀತಿಯಾದಂತಹ ಒಂದು ಗೌರವ ಅನ್ನೋದು ಕೂಡ ಸಿಗುತ್ತೆ. ಈ ಕೇತು ಯಾವಾಗ ಸಪ್ತಮದಲ್ಲಿ ಇರುತ್ತೋ ಹಾಗಾಗಿ ತಕ್ಕ ಮಟ್ಟಿಗೆ ಗೌರವ ಅನ್ನೋದು ಸಿಗುತ್ತೆ. ಹಿಂದೆ ಮಾಡಿದಂತಹ ಒಂದು ಕೆಲವು ಅಥವಾ ಸಹವಾಸ ಹೇಳುವಂಥದ್ದು ನಿಮಗೆ ಪರವಾಗಿಲ್ಲಪ್ಪ, ನೀವು ಮುನ್ನುಗ್ಗಬೇಕು, ಒಳ್ಳೆಯ ರೀತಿಯಾದಂತಹ ಕೆಲಸಗಳನ್ನು ನಾವು ಮಾಡಬೇಕು ಅಂತ ಅಂದರೂ ಈ ಕೇತುವು ಕೂಡ ಕೊಡುತ್ತಾನೆ. ಎಷ್ಟೋ ಸಲ ಜೀವನದಲ್ಲಿ ಈ ತೊಂದರೆಗಳು ಬರ್ತಾನೆ ಇರುತ್ತೆ. ಆದರೆ ಅದನ್ನೆಲ್ಲ ಮೆಟ್ಟಿ ನಿಂತ್ಕೊಂಡು ಹೋಗಲಿಕ್ಕೆ ದೈವಾನುಗ್ರಹ ಅನ್ನೋದು ಬೇಕೇ ಬೇಕು. ಹಾಗಾಗಿ ಹಿರಿಯರ ಆಶೀರ್ವಾದ ಬಹಳ ಮುಖ್ಯ. ಹಿರಿಯರ ಆಶೀರ್ವಾದ ಈ ತಿಂಗಳಲ್ಲಿ ಪ್ರತಿನಿತ್ಯ ಪ್ರತಿ ದಿವಸವೂ ಕೂಡ ತಂದೆ ತಾಯಿಯವರಿಗೆ ನಮಸ್ಕಾರ ಮಾಡಿ ಆಶೀರ್ವಾದವನ್ನು ಪಡ್ಕೊಳ್ಳಿ. ಅವರ ಅನುಗ್ರಹ ಬಹಳ ಮುಖ್ಯವಾದದ್ದು. ಇನ್ನು ಅಷ್ಟಮದ ಶುಕ್ರನಿಂದ ಸ್ವಲ್ಪ ಜಾಗ್ರತೆ ಅನ್ನೋದು, ಸ್ತ್ರೀಯರು ಸ್ವಲ್ಪ ಜಾಗರೂಕತೆ ಅನ್ನೋದು ನೀವು ವಹಿಸಬೇಕು. ಈ ರಾಶಿಯವರು ನೀರಿಂದ ಸಣ್ಣ ಪುಟ್ಟ ಸಮಸ್ಯೆಗಳು ಬರಬಹುದು.
ಆದಷ್ಟು ಹೆಚ್ಚು ಜಾಗ್ರತೆಯಿಂದ ಇರಿ. ಮತ್ತು ಈ ಶಿವನ ಅಷ್ಟೋತ್ತರವನ್ನು ಪಠಿಸಿ. ಮತ್ತು ಎಷ್ಟು ಸಾಧ್ಯ ಆಗುತ್ತೆ ಅಷ್ಟೂ ನೀವು ಪ್ರತಿನಿತ್ಯವೂ ಈ ಶಿವನ ಸ್ತೋತ್ರಗಳನ್ನು ಹೇಳ್ಕೊಳ್ಳಿ. ಮತ್ತು 108 ಬಾರಿ ಓಂ ನಮಃ ಶಿವಾಯ ಅಂತ ಹೇಳಿಕೊಳ್ಳಿ. ಸರ್ವ ದೋಷಗಳು ನಾಶವಾಗಿ ಎಲ್ಲವೂ ಕೂಡ ಒಳಿತಾಗುತ್ತೆ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.